ಪ್ರೋಟೀನ್ಗೆ ಒಂದು ವಿಶಿಷ್ಟ ಪ್ರಚಾರ, ಅತಿಯಾಗಿ ಪ್ರೋಟೀನ್ಗಳನ್ನ ನೀವು ತಿನ್ನೋದು. protein ಡಬ್ಬದಲ್ಲಿ ಏನಿರುತ್ತೆ, ಎಷ್ಟು protein ತಿನ್ಬೇಕು, ಎಷ್ಟು protein ತಿನ್ಬೇಕು ಅಂತ ಅನ್ನೋದನ್ನ ಡಿಸೈಡ್ ಮಾಡೋದು ಜಿಮ್ ಇನ್ಸ್ಟ್ರಕ್ಟರ್ಗಳಲ್ಲ. protein ಅಂದ್ರೆ ಏನು ಅಂತಂದ್ರೆ ಅದೊಂದು ಅತ್ಯಂತ ಪ್ರಮುಖವಾಗಿರುವಂತಹ ಒಂದು ಆಹಾರಾಂಶ. ಒಂದು ನೋಡಿ, ನಮ್ಮ ದೇಹ ರಚನೆ ಆಗಿರೋದೇನೆ ಜೀವಕೋಶಗಳಿಂದ. ಆ ಜೀವಕೋಶಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರೋದೇನೆ ಅಮೈನೋ ಆಸಿಡ್ಗಳು, ಪ್ರೋಟೀನ್ಗಳು. ಸೊ ಹಾಗಾಗಿ ದೇಹ ಅಂತಂದರೆ ನೀವು protein ಅಂತ ನಾವು ತಿಳ್ಕೊಳ್ಬೇಕು. ಈ protein ಯಾಕೆ ಬೇಕು ನಮಗೆ ಅಂದರೆ, ಪ್ರಮುಖವಾಗಿ ಬೇಕಾಗಿರುವಂತಹ ಮೂರು ಆಹಾರಾಂಶಗಳಲ್ಲಿ ಪ್ರೋಟೀನ್ಗೆ ಒಂದು ವಿಶಿಷ್ಟವಾದ ಕೆಲಸ ಇದೆ. ಏನದು ಪ್ರೋಟೀನ್ನ ವಿಶಿಷ್ಟತೆ ಅಂತ ಹೇಳಿದ್ರೆ, ನಮ್ಮ ಜೀವಕೋಶಗಳನ್ನು ಬೆಳೆಸೋದಿಕ್ಕೆ, ಅಂದರೆ ದೇಹದ ವೃದ್ಧಿಗೆ ಅಥವಾ ಜೀವಕೋಶದ ವೃದ್ಧಿಗೆ ನಾವು ಪ್ರೋಟೀನನ್ನು ಇಟ್ಟಿರ್ತೀವಿ ನಾವು. ಇದು ಪ್ರೋಟೀನ್ಗೆ ಇರುವಂತಹ ಮುಖ್ಯವಾದ ಕೆಲಸ. ಇಲ್ಲಿ ಏನಾಗೋಗಿದೆ, ಈ protein ಒಳ್ಳೆಯದು ದೇಹ ಬೆಳೆಯೋದಿಕ್ಕೆ ಅಂತ ಹೇಳಿ ಎಷ್ಟು ತಿರ್ಗಾ ಇಲ್ಲೂ ಅದೇ ನೋಡಿ ತಪ್ಪು ಪ್ರಚಾರ. ಅತಿಯಾಗಿ ಪ್ರೋಟೀನ್ಗಳನ್ನು ನೀವು ತಿನ್ನೋದು ಖಂಡಿತ ಒಳ್ಳೆಯದಲ್ಲ. ಯಾಕೆಂತ ಹೇಳಿದ್ರೆ ದೇಹ ಪ್ರೋಟೀನನ್ನು ಪ್ರೋಟೀನಾಗೇ ಶೇಖರಿಸ್ಕೊಳ್ಳೋದಿಲ್ಲ. ಅದು ನೀವು ಜಾಸ್ತಿ protein ತಿಂದರೆ ಏನಾಗುತ್ತೆ ಅಂದರೆ ಅದು ಕೂಡ ಎನರ್ಜಿಯನ್ನು ಅದು ಕೊಡುತ್ತಲ್ವ, ಆ ಎನರ್ಜಿ ಕೊಬ್ಬಿನ ರೂಪಕ್ಕೆ ಕನ್ವರ್ಟ್ ಆಗಿ ನೀವು ಇಷ್ಟು protein ಜಾಸ್ತಿ ತಿನ್ನಿ ಅಂದರೆ ಅದು ಕಡೆಗೆ ದೇಹದಲ್ಲಿ ಕೊಬ್ಬಿನ ರೂಪದಲ್ಲೇ ಶೇಖರಣೆ ಆಗುತ್ತೆ. ಎಷ್ಟು protein ತಿನ್ನಬೇಕು, ಎಷ್ಟು protein ತಿನ್ನಬೇಕು ಅಂತ ಅನ್ನೋದನ್ನು ಡಿಸೈಡ್ ಮಾಡೋದು ಜಿಮ್ ಇನ್ಸ್ಟ್ರಕ್ಟರ್ಗಳಲ್ಲ. ಅದನ್ನು ಡಿಸೈಡ್ ಮಾಡಬೇಕಾಗಿರೋದು ಸಮಾಜದಲ್ಲಿ ಯಾರ್ಯಾರೋ ಅಥವಾ protein ಪುಡಿಗಳ ಮಾರಾಟ ಮಾಡೋರಲ್ಲ. protein ಎಷ್ಟು ಬೇಕು ಅಂತ ನಿಶ್ಚಯ ಮಾಡೋದು ಇಂಡಿಯನ್ ಕೌನ್ಸಿಲ್ ಫಾರ್ ಮೆಡಿಕಲ್ ರಿಸರ್ಚ್ನ ಒಂದು ಅಂಗವಾಗಿರೋ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯೂಟ್ರಿಷನಲ್ಲಿ ಸರ್ವೆ ಮಾಡ್ತಾರೆ, ತುಂಬ ಸ್ಟಡಿ ಮಾಡ್ತಾರೆ, ಎಕ್ಸ್ಪರ್ಟ್ ಕಮಿಟಿ ಇದೆ. ಈ ಎಕ್ಸ್ಪರ್ಟ್ ಕಮಿಟಿ ನಮಗೆ ಹೇಳುತ್ತೆ ಭಾರತೀಯರಿಗೆ ಎಷ್ಟೆಷ್ಟು protein ಅಂತ. ಇಲ್ಲೂ ಕೂಡ ನೋಡಿ, ಈ protein ಒಬ್ಬೊಬ್ಬರಿಗೆ ಒಂದೊಂದು ಅಂತ ಅನ್ನೋ ತರಹ ಇದೆ. ಇಲ್ಲಿ ಯಾವುದೋ ಒಂದು ಫಿಕ್ಸ್ ಮಾಡಿಬಿಟ್ರು ಅಂತ ಒಂದಿಷ್ಟು ಗ್ರಾಮ್ ತಗೋಬೇಕು ಅನ್ನೋದು ಇಲ್ಲ. ಪುರುಷರಿಗೊಂದು, ಸ್ತ್ರೀಗೊಂದು. ಸ್ತ್ರೀಯರಾದರೆ ಅವರ ಗರ್ಭಿಣಿಯಾಗಿದ್ದಾಗ ಮೂರು ಹಂತದಲ್ಲಿ ಹೇಗೆ, ಬಾಣಂತಿ ಆಗಿದ್ದಾಗ ಹೇಗೆ, ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ protein ಯಾವಾಗ ಯಾವ ಮನುಷ್ಯ ಸ್ವೀಕರಿಸ್ತಾನೆ ಅಂತ ಹೇಳಿದ್ರೆ ಎಳೆ ಮಗು. ಎಳೆ ಮಗು ತೆಗೆದುಕೊಳ್ಳೋಷ್ಟು protein ಬೇರೆಯವರಿಗೆ ಬೇಕಾಗಲ್ಲ. ಅಂದರೆ ಪ್ರೋಟೀನಲ್ಲಿ ಟೋಟಲ್ ಅಮೌಂಟನ್ನು ನೋಡೋಕ್ಕೆ ಹೋಗಬೇಡಿ, ಆ ದೇಹದ ಗಾತ್ರಕ್ಕೆ ನಾವು ಕಂಪೇರ್ ಮಾಡಿದಾಗ ಎಳೆ ಮಗು ಹೆಚ್ಚು protein ತೆಗೆದುಕೊಳ್ಳುತ್ತೆ. ನೆಕ್ಸ್ಟ್ ಅದು ಬಿಟ್ಟರೆ ಗರ್ಭಿಣಿ ಹೆಂಗಸು ಕಡೆಯ ಮೂರು ತಿಂಗಳಲ್ಲಿ ಮತ್ತು ಬಾಣಂತಿ ಹೆಣ್ಮಕ್ಳು ಇವರು ಹೆಚ್ಚು protein ಬೇಕಾಗುತ್ತೆ. ಅದು ಬಿಟ್ಟರೆ ಮಿತ್ತು ಗಂಡಸರಿಗೆ ಜಾಸ್ತಿ protein ಬೇಕು, ಮತ್ತು ಅದಕ್ಕಾಗಿ protein ಡಬ್ಬಗಳನ್ನ ಹೋಗೋದು. protein ಡಬ್ಬದಲ್ಲಿ ಏನಿರುತ್ತೆ?
ಅಮೈನೋ ಆಸಿಡ್ಗಳ ಜೊತೆಗೆ ಇನ್ನೂ ಒಂದಷ್ಟು ಬೇರೆ ಏನೆಲ್ಲ ಹಾಕಿರ್ತಾರೆ, ಅದು ಬ್ರ್ಯಾಂಡ್ ಸೀಕ್ರೆಟು, ನಮಗೆ ಗೊತ್ತಿರೋದಿಲ್ಲ ಏನಿರುತ್ತೆ ಅಂತ. ಅಗಾಧವಾದ ಬೆಲೆಯನ್ನು ಕೊಟ್ಟು protein ಜಾಸ್ತಿ ಜಾಸ್ತಿ ಹೀಗೆ ತಿಂದಾಗ ನಮ್ಮ ಮೂತ್ರಕೋಶಗಳ ಮೇಲೆ ಹೆಚ್ಚು ಕೆಲಸ ಕೊಡ್ತೀವಿ, ಹೆಚ್ಚು ಒತ್ತಡ ಕೊಡ್ತೀವಿ. ಇದು ಖಂಡಿತ ಒಳ್ಳೆಯದಲ್ಲ. ಹೆಚ್ಚು protein ಬೇಡ. ಡಬ್ಬದ ಪ್ರೋಟೀನ್ಗಳ ಅವಶ್ಯಕತೆ ಸುಮ್ಮ ಸುಮ್ಮನೆ ಬರೋದೇ ಇಲ್ಲ. ತೀರಾ ತೀರಾ ಎಮರ್ಜೆನ್ಸಿನಲ್ಲಿ ಸರ್ಜರಿ ಆಗಿದ್ದಾಗ ಡಾಕ್ಟ್ರು ನಿಶ್ಚಯ ಮಾಡಿ protein ತುಂಬ ಡಿಪ್ಲೀಟ್ ಆಗಿಬಿಟ್ಟಿದೆ ಅಂತ ಇದ್ದ ಸಂದರ್ಭದಲ್ಲಿ ಹಂಗಿದ್ದಾಗ ಮಾತ್ರ ನಾವು ಈ ತರಹದ ಪ್ರೋಟೀನ್ನ ಕೊಡಬೇಕು. ಅದೇನು ಬಹಳ ಕಡಿಮೆ ಪೀರಿಯಡು. ಆ ತರಹ ಡಬ್ಬದನ್ನು ತೆಗೆದುಕೊಂಡು ನೀವು ಜಿಮ್ಗೆ ಹೋಗ್ತೀವಿ, ಏಯ್ಟ್ ಆ್ಯಪ್ಸು ಸಿಕ್ಸ್ ಆ್ಯಪ್ಸು ಇದು ಎಲ್ಲ ಒಂದು ದೊಡ್ಡ ಮಿತ್ತಿದು. ನಿಮ್ಮ ಆರೋಗ್ಯವನ್ನು ಸ್ಪೆಷಲಿ ಹುಡುಗರು ಹಾಳು ಮಾಡ್ಕೊಳ್ತಾರಷ್ಟೆ.